ಅವತ್ತಿನ ದಿನ ನಮ್ಮದೇನೆ ಹಾಳಾಗುತ್ತೆ ಹೊರತು ಬೇಜಾರು ಮಾಡಿದ್ರೆ ಯಾರು ಕೂಡ ಬರೋದಿಲ್ಲ ನಮಗೆ ಕೆಲಸ ಮಾಡ್ಕೊಡ್ಲಿಕ್ಕೆ. ಅವತ್ತು ಹೇಳ್ಬೋದು ತುಂಬಾ ಟೈಮ್ ವೇಸ್ಟ್ ಆಗುತ್ತೆ, ಇನ್ನು ಕೆಲಸನೂ ಕೂಡ ಆಗೋದಿಲ್ಲ, ಆಮೇಲೆ ಟೈಮ್ ಆಯ್ತಲ್ಲಪ್ಪ ಅಂತ ಇರಿಟೇಟ್. ಬೇರೆ ಯಾರೋ ಒಬ್ಬರು ಮನಸ್ಸಿಗೆ ಬೇಜಾರ ಮಾಡಿದ್ರು ಅಂತ ಅಂದ್ಬಿಟ್ಟು ನಿಮ್ಮ ರುಟೀನಲ್ಲಿ ಚೇಂಜಸ್ ನೀವು ಮಾಡ್ಕೊಳಕ್ಕೆ ಹೋಗ್ಬೇಕು ಬರ್ತಿದೆ. ಇದು ಮೇನು ನಾನು ಮಾಡ್ತಿದ್ದಿದ್ದು ತಪ್ಪು. ಒಂದು ಇಲ್ಲಿ ನಾನು ಎಡವಿದೆ ಎಲ್ಲಿ ಅಂತಂದರೆ, ಕುಶಾಲ್ನ ಬಿಟ್ಬಿಟ್ಟು ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತಿನ ವಿಡಿಯೋ ಬಂದು ಪ್ರತಿಯೊಬ್ಬರು ಲೇಡೀಸ್ಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಯಾರು ನೋಡಿದ್ರು ಕೂಡ ಫಸ್ಟ್ ಬರೋದು, ಅಯ್ಯೋ ಮನೆ ಕೆಲಸ ಮುಗಿಯೋದೇ ಇಲ್ಲ, ಇಡೀ ದಿನ ಮಾಡಿದರೂ ಕೂಡ ಮುಗಿಯೋದೇ ಇಲ್ಲ, ಬೆಳಗಿಂದ ಸಂಜೆವರೆಗೂ ಮಾಡ್ತಲೇ ಇರ್ತೀನಿ, ಆದರೂ ಕೂಡ ಏನಾದರೂ ಒಂದು ಕೆಲಸ ಉಳ್ಕೊಂಡೇ ಬಿಡುತ್ತೆ, ಸಾಕು ಸಾಕಾಗೋಗುತ್ತಪ್ಪ. ಕೆಲವೊಬ್ಬರು ಮನೆಯಲ್ಲೂ ಕೂಡ ಕೆಲಸ ಮಾಡಿಕೊಂಡು ಹೊರಗಡೆನೂ ಕೂಡ ಜಾಬ್ಗೆ ಹೋಗ್ತಾರೆ, ಅವ್ರು ಹೇಗೆ ಮಾಡಿ ಮುಗಿಸ್ತಾರೋ ಏನೋ, ನಾವು ಮನೆಯಲ್ಲಿ ಇದ್ಕೊಂಡ್ರೂ ಕೂಡ ಇಡೀ ದಿನ ಮಾಡೋದೇ ಆಗ್ತಿರುತ್ತೆ ಅಂತ ಹೇಳ್ತಿರ್ತಾರೆ. ನಿಮಗೂ ಕೂಡ ತುಂಬ ಸಲ ಹಂಗೆ ಅನ್ಸಿರ್ಬೋದಲ್ವರ, ಅದು ಯಾಕೆ ಅಂತ ಇವತ್ತು ನಾನು ನನ್ನ ವೀಡಿಯೋದಲ್ಲಿ ಹೇಳ್ತೀನಿ. ನನಗೂ ಕೂಡ ಕೆಲವೊಂದು ಸಲ ಹಾಗೇನೆ ಅನಿಸ್ಬಿಡುತ್ತೆ, ಅಯ್ಯೋ ಕೆಲಸ ಮನೆಯಲ್ಲಿ ಇದ್ಬಿಟ್ರೆ ಅಂತೂ ಎನಿ ಟೈಮ್ ಕೆಲಸ ಕೆಲಸನೇಯ ಹಂಗೆ ಅನಿಸ್ಬಿಡುತ್ತೆ. ಈ ಮನೆಯಲ್ಲಿ ಇರೋದಕ್ಕಿಂತ ಹೊರಗಡೆ ಕೆಲ್ಸಕ್ಕೆ ಹೋದ್ರಾದರೂ ಅಟ್ಲೀಸ್ಟು ಈ ಮನೆ ಕೆಲಸ ಮಾಡೋದು ತಪ್ಪುಡುತ್ತಲ್ಲ ಅನ್ನೋ ರೀತಿಯಲ್ಲಿ ಮನಸ್ಸಿಗೆ ಬರ್ತಿರುತ್ತೆ. ಅದು ಏನಕ್ಕೆ ಅಂತ ಅಂದ್ಬಿಟ್ಟು ಇವತ್ತು ನಾನು ಫುಲ್ ಡೀಟೇಲಾಗಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಫಸ್ಟ್ನೇ ಕಾರಣ, ನೀವು ಎಷ್ಟೇ ಮಾಡಿದರೂ ಕೂಡ ಮನೆ ಕೆಲಸ ಮುಗೀತಾ ಇಲ್ಲ ಅಂತಂದರೆ ಮೊದಲನೇ ಕಾರಣ ಇರ್ಬೋದು ನಮ್ಮದು ಹೆಲ್ತ್ ಇಶ್ಯೂ. ನಮಗೆ ಏನಾದರೂ ಕೂಡ ಆರೋಗ್ಯದಲ್ಲಿ ಏರುಪೇರಾಗಿದೆ, ಅಥವಾ BPನಲ್ಲಿ ಅಥವಾ ಬೇರೆ ಹಿಮೋಗ್ಲೋಬಿನ್ ಕಮ್ಮಿ ಇದೆ, ಒಂಥರ ಸುಸ್ತಾಗ್ತದೆ, ಸ್ವಲ್ಪ ಕೆಲಸ ಮಾಡಿದ ತಕ್ಷಣವೇ ಸುಸ್ತಾದಂಗೆ ಆಗ್ತದೆ. ಈ ರೀತಿ ಏನಾದರೂ ಕೂಡ ನಮ್ಮದು ಹೆಲ್ತ್ ಇಶ್ಯೂ ಇದ್ದರೆ ನಾವು ಎಷ್ಟೇ ಫಾಸ್ಟ್ ಮಾಡ್ತಾ ಇದ್ದೀವೇನೋ ಕೆಲಸನ ಅಂತ ಅನಿಸುತ್ತೆ. ಅಂದರೆ ಒಂದು ಚಿಕ್ಕ ಚಿಕ್ಕ ಕೆಲಸಕ್ಕೂ ಕೂಡ ಸುಸ್ತಾಗುತ್ತೆ ಅನ್ನಿಸ್ತಾ ಇರುತ್ತೆ, ಎಷ್ಟೋ ತುಂಬ ಕೆಲಸ ಮಾಡಿಬಿಟ್ನೇನೋ ಅಂತ ಫೀಲ್ ನಮ್ಗೆ ಆಗ್ತಾ ಇರುತ್ತೆ. ನೀವೇ ಯೋಚನೆ ಮಾಡಿ, ನಮ್ಮ ಆರೋಗ್ಯ ತುಂಬ ಚೆನ್ನಾಗಿದೆ ಅಂತ ಅಂದರೆ ನಾವು ಪಾತ್ರೆ ತೊಳೆಯೋದು ಈ ಥರ ಎಲ್ಲ ಒಂದು ಕಾಲು ಗಂಟೆನಲ್ಲಿ ಈ ಥರ ಕೆಲಸಗಳನ್ನ ಪಟ ಪಟ ಅಂತ ಮುಗಿಸ್ಬಿಡ್ತೀವಿ. ಅದೇ ನಮಗೇನಾದರೂ ಕೂಡ ಹೆಲ್ತ್ ಇಶ್ಯೂ ಅಂತ ಇದ್ದರೆ, ಈಗ ನಾವು ಆರೋಗ್ಯ ಚೆನ್ನಾಗಿದ್ದಾಗ 15 ನಿಮಿಷದಲ್ಲಿ ಮಾಡೋ ಕೆಲಸನ ಆವಾಗ ನಾವು 1 ಗಂಟೆಗೆ ಮಾಡ್ತೀವಿ. ಒಂದು ಕೆಲಸ ಮಾಡ್ತೀವಿ, ಬಂದು 5 ನಿಮಿಷ ಕುತ್ಕೋತೀವಿ, ಒಂದು ಗ್ಲಾಸ್ ನೀರು ಕುಡಿತೀವಿ, ಅಯ್ಯೋ ಸಾಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ, ಮತ್ತೆ ಕೆಲಸ ಮಾಡ್ತೀವಿ. ಈ ಥರ ನಮಗೆ ಹುಷಾರಿಲ್ಲದೆ ಇದ್ದಾಗ ಮಾತ್ರ ಅಂತ ಅನಿಸೋವಂಥದ್ದು. ಅದಕ್ಕೇ ನೀವು ಫಸ್ಟು ಯೋಚನೆ ಮಾಡಿ, ನನ್ನ ಆರೋಗ್ಯದಲ್ಲಿ ಏನಾದರೂ ಏರುಪೇರಿದೆಯಾ, ನನಗೆ ಗೊತ್ತಿಲ್ದಂಗೆ ಏನಾದರೂ ಕೂಡ ನನ್ನಲ್ಲಿ ಏನಾದರೂ ಸಹ ಚೇಂಜಸ್ ಆಗಿದೆಯಾ ನನ್ನ ಆರೋಗ್ಯದಲ್ಲಿ ಅಂತ ನೀವು ಫಸ್ಟು ಚೆಕ್ ಮಾಡಿಸ್ಕೊಳ್ಳಿ. ನಿಮಗೆ ನೀವೇನೇ ಯೋಚನೆ ಮಾಡ್ಕೊಂಡು ಅದಕ್ಕೆ ಫಸ್ಟು ಸೊಲ್ಯೂಷನ್ ಮಾಡ್ಕೊಳ್ಳಿ. ಇದು ಒಂದು ಕಾರಣನೇ ನಮ್ಮ ಮನೆ ಕೆಲಸ ಜಲ್ದಿ ಜಲ್ದಿ ಆಗ್ತಾಯಿಲ್ಲ ಅಂತ ಅನ್ನಲಿಕ್ಕೆ. ಇನ್ನೊಂದೇನು ಅಂತಂದರೆ ಲೇಟಾಗಿ ಎದ್ದೇಳೋದು.
ನಾವು ಯಾವಾಗಲೂ ಕೂಡ ಈಗ ನಮ್ಮನೆ ಸ್ಕೂಲ್ ಮಕ್ಳುಗಳು ಅಥವಾ ಜಾಬ್ಗೆ ಹೋಗೋದು ಯಾರಾದರೂ ಕೂಡ ಇದ್ದಾರೆ ಅಂದರೆ, ಅವರು 7 ಓ ಕ್ಲಾಕಿಗೆ ಅವ್ರು ಜಾಬ್ಗೆ ಹೋಗಬೇಕು, ಸ್ಕೂಲ್ಗೆ ಹೋಗಬೇಕು ಅಂದರೆ ನಾವು ಅವರಿಗಿಂತ 1 ಅವರ್ ಬೇಗನೆ ಎದ್ದಿರಬೇಕು. ಅಥವಾ ಯಾರಾದರೂ ಕೂಡ 6 ಓ ಕ್ಲಾಕಿಗೆ ಹೋಗ್ತಾರೆ ಅಂದರೆ ನಾವು 5 ಓ ಕ್ಲಾಕಿಗೆ ಎದ್ದೇಳಬೇಕು. ಹೇಗಾಗ್ಬಿಡುತ್ತೆ ಅಂತಂದರೆ, ಅವರು 6 ಓ ಕ್ಲಾಕಿಗೆ ಹೋಗ್ತಾರೆ ಅಂದಾಗ ನಾವು ಕೂಡ ಅವ್ರ ಜೊತೆನೇ ಎದ್ದೇಳೋದು. ಆಮೇಲೆ ಒಂದೇ ಉಸಿರು ಕೆಲಸ ಮಾಡೋಕ್ಕೆ ಹೋಗೋದು, ಏನಾದರೂ ಕೂಡ ಒಡೆದು ಹಾಕೋದು, ಬೀಳ್ಸೋದು, ಚೆಲ್ಲೋದು. ಆಮೇಲೆ ಕೆಲಸ ಡಬ್ಬಲ್ ಆಗುತ್ತೆ. ಆಮೇಲೆ ಅವರೇನೋ ಹೋಗ್ತಾರೆ, ಅವ್ರನ್ನ ಕಳಿಸ್ಬಿಡ್ತೀವಿ. ಏಕೆಂದರೆ ನಮಗೆ ಇಂಪಾರ್ಟೆಂಟ್ ಇರುತ್ತೆ ಮಕ್ಳನ್ನ ಸ್ಕೂಲಿಗೆ ಬಿಡೋದು ಅಥವಾ ಯಜಮಾನ್ರುಗಳು ಡ್ಯೂಟಿಗೆ ಹೋಗೋದಿದ್ರೆ ಅವ್ರಿಗೆ ರೆಡಿ ಮಾಡೋದು. ಆಮೇಲೆ ನಮಗೆ 5 ನಿಮಿಷ ಹಂಗೆ ರಿಲ್ಯಾಕ್ಸ್ ಮಾಡ್ಬಿಟ್ಟು ಮತ್ತೆ ಹೋಗಿ ನೋಡಿದ್ರೆ ಅಲ್ಲೊಂದಿಷ್ಟು ಚೆಲ್ಲಿರ್ತೀವಿ, ಇಲ್ಲೇನೋ ಬೀಳ್ಸಿರ್ತೀವಿ, ಇನ್ನೊಂದೇನೋ ವಸ್ತು ಒಡೆದೋಗಿರುತ್ತೆ. ಇನ್ನು ಕೆಲಸ ಡಬಲ್ ಡಬಲ್ ಆಗೋದು. ಆಮೇಲೆ ನಮಗೆ 1 ಗಂಟೆಲಿ ಆಗೋ ಕೆಲಸ 2-3 ಗಂಟೆನಲ್ಲಿ ಸ್ಕಿಪ್ ಆಗ್ತದೆ. ಆಮೇಲೆ ಇಡೀ ದಿನ ಮೂಡ್ ಆಫ್, ಅಯ್ಯೋ ಇದು ಒಡೆದೋಯ್ತಲ್ಲಪ್ಪ, ಇದನ್ನು ಯಾರು ಕ್ಲೀನ್ ಮಾಡ್ತಾರೆ. ಕೆಲವೊಂದು ಸಲ ಈಗ ಹಾಲು ಉಕ್ಸೋದು ಇಂಪಾರ್ಟೆಂಟ್ ಇದಂತೂ ಎಲ್ಲರ ಮನೆಯಲ್ಲೂ ಕೂಡ ಆಗುವಂಥದ್ದೇ ಅಂತ ಅನಿಸುತ್ತೆ. ಬೇಗ ಬೇಗದಲ್ಲಿ ಕಾಫಿ ಉಕ್ಕಿಸ್ತೀವಿ ಅಥವಾ ಹಾಲು ಉಕ್ಕಿಸ್ತೀವಿ, ಸಾಂಬಾರು ಉಕ್ಕಿಸ್ತೀವಿ. ಬೆಳಗ್ಗೆನೇ ಯಾರೂ ಸಾಂಬಾರು ಮಾಡಲಿಲ್ಲ ಅಂದರೂ ಕೂಡ ಹಾಲು ಕಾಫಿ ಅಂತೂ ಉಕ್ಸೇ ಉಕ್ಸಿರ್ತೀವಿ. ಆವಾಗ ಅದನ್ನು ಕ್ಲೀನ್ ಮಾಡಲಿಕ್ಕೆ, ಡೀಪ್ ಕ್ಲೀನ್ ಮಾಡಲಿಕ್ಕೆ ಅರ್ಧ ಗಂಟೆ ಅಂತೂ ಬೇಕೇ ಬೇಕು. ಅದರಲ್ಲೂ ಕೂಡ ಏನಾದರೂ 1 ಗಂಟೆ ಬಿಟ್ಟು ಕ್ಲೀನ್ ಮಾಡ್ತೀವಿ ಅಂದರೆ ಅದೆಲ್ಲ ಸೀದಂಗಾಗಿ ಅಂಟ್ಕೊಂಡಿರುತ್ತೆ. ಅದನ್ನು ನೆನೆ ಹಾಕೋದು, ಮತ್ತು ಅದನ್ನು ಡೀಪ್ ಕ್ಲೀನ್ ಗ್ಯಾಸ್ ಸ್ಟವ್ ಕೆಳಗಡೆ ಎಲ್ಲ ಒರೆಸೋದು, ಇನ್ನೊಂದು 2 ಗಂಟೆ ಕೆಲಸ ಮುಂದೆ ಹೋಗುತ್ತೆ. ಹಾಗಾಗಿ ನಮ್ಮನೆ ಹಸ್ಬೆಂಡು ಜಾಬ್ಗೆ ಹೋಗೋದಕ್ಕಿಂತ ಮೊದಲು, ಮಕ್ಕಳು ಸ್ಕೂಲ್ಗೆ ಹೋಗೋದಕ್ಕಿಂತ ಮೊದಲು ಕಮ್ಸೆ ಕಮ್ 1.5 ಗಂಟೆನಾದರೂ ಕೂಡ ನಾವು ಬೇಗ ಏಳಲೇಬೇಕು. ಬೇಕಾದರೆ ನೋಡಿ, ಜಲ್ದಿ ಜಲ್ದಿ ಮಾಡೋದ್ರಲ್ಲಿ ಇನ್ನೂ ಅದು ಆ ಟೆನ್ಷನ್ನಲ್ಲೇ ಅರ್ಧ ನಮಗೆ ಇನ್ನೂ ಕೆಲಸ ಲೇಟ್ ಆಗುತ್ತೆ. ಅದೇ ನಾವು ಆರಾಮಾಗಿ ಕೂಲಾಗಿ ಕೆಲಸ ಮಾಡಿದ್ರೆ ಬೇಗನೆ ಆಗುತ್ತೆ. ಮತ್ತು ಇನ್ನೊಂದು ಫ್ರೆಂಡ್ಸ್, ಮಾರ್ನಿಂಗ್ ಕೆಲಸ ನಾವು ಯಾವುದೇ ಕೆಲಸ ಆದರೂ ಕೂಡ ನಾವೊಂದು ಅರ್ಧ ಗಂಟೇಲಿ ಆಗೋ ಕೆಲಸ ಆಫ್ಟರ್ನ್ಯೂ ಅಂದರೆ 12 ಗಂಟೆ ಮೇಲೆ ಅದು 1 ಗಂಟೇಲಿ ಆಗುತ್ತೆ. ಬೆಳಗ್ಗೆ ಹೊತ್ತು ಸಮಯ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ನಾವು ಬೆಳಗ್ಗೆ ಎದ್ದಿರ್ತೀವಿ, ಮೈಂಡ್ ಫ್ರೆಶ್ ಇರುತ್ತೆ, ನಮಗೊಂಥರ ಎನರ್ಜಿ ಇರುತ್ತೆ. ಆವಾಗ ನಾವು ಪ್ರತಿಯೊಂದು ಕೆಲಸನೂ ಕೂಡ ಕ್ವಿಕ್ಕಾಗಿ ಮಾಡ್ತೀವಿ. ನಮ್ಗೆ ಯಾವುದೇ ರೀತಿ ಸುಸ್ತಾಗೋದಿಲ್ಲ, ಮತ್ತು ನಮಗೆ ಯಾವುದೇ ರೀತಿ ಒಂಥರ ಟೆನ್ಷನ್ ಆಗೋದಿಲ್ಲ. ಏನೋ ಒಂಥರ ಕೂಲಾಗಿ ವಾತಾವರಣ ಇರುತ್ತೆ. ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಯುತ್ತೆ. ಅದೇ ಕೆಲಸನ ನಾವು ಮಧ್ಯಾಹ್ನದಲ್ಲಿ ಮಾಡೋಕ್ಕೋದ್ರೆ ಅದು ಡಬಲ್ ಟೈಮೇನೆ ಹಿಡಿಯುವಂಥದ್ದು. ಏಕೆಂದರೆ ನಾವು ಕೆಲಸ ಮಾಡ್ತಿರ್ತೀವಿ, ಬೇರೆ ಯಾರೋ ಒಬ್ಬರು ಮನೆಗೆ ಬರ್ತಾರೆ, ಅವ್ರ ಹತ್ರ 10 ನಿಮಿಷ ಮಾತಾಡ್ತೀವಿ, ನಾ ಕೆಲಸ ಅಲ್ಲೇ ಉಳ್ಕೊಳ್ಳುತ್ತೆ. ಮತ್ತು ಇಲ್ಲ ಯಾವ್ದಾದ್ರು ಫೋನ್ ಬರುತ್ತೆ, ಅಥವಾ ನಮ್ಮ ಮಕ್ಳುಗಳೇ ಸ್ಕೂಲಿಂದ ಬರ್ತಾರೆ. ನಾವು ಮಾರ್ನಿಂಗ್ ಮಾಡೋ ಕೆಲಸನ ಆಫ್ಟರ್ನ್ಯೂ ಮಾಡೋಕ್ಕೋಗಿ ಬೇಕಾದರೆ ನೀವೇ ತುಂಬ ಸಲ ಯೋಚನೆ ಮಾಡಿರ್ತೀವಿ. ಒಂದು ಎಕ್ಸಾಂಪಲ್, ಒಂದು ಬಟ್ಟೆನ ಬೆಳಗ್ಗೆನೆ ನಾವು ಒಗ್ದು ಒಣಗಾಕಿ ಹಿಂದಿನ ಬಟ್ಟೆಗಳ ಫೋಲ್ಡ್ ಮಾಡಿ ಇಟ್ಬಿಟ್ರೆ ಬೇಗನೆ ಏನು ಜಾಸ್ತಿ ಅಂದರೆ 1 ಅವರ್ ಕೆಲಸ ಅರ್ಧ ಗಂಟೆನಲ್ಲೂ ಕೂಡ ಆಗ್ಬಿಡುತ್ತೆ. ಅದರಲ್ಲೂ ಮಿಷಿನ್ಗೆ ಹಾಕಿದ್ರೆ ಅಂತೂ ಇನ್ನೂ ಬೇಗನೆ ಒಂದು ಅರ್ಧ ಗಂಟೆನಲ್ಲಿ ಕೆಲಸ ಆಗುತ್ತೆ.
ಅದೇ ಒಂದು ಬಟ್ಟೆ ಉಳೀತು ಅಂತಂದರೆ 12 ಗಂಟೆ ಮೇಲೆ ಬಟ್ಟೆ ಒಗಿಬೇಕು ಅಂತ ನಾವು ಹೋದರೆ ಬಟ್ಟೆ ಪ್ರಮಾಣನೂ ಕೂಡ ಜಾಸ್ತಿ ಆಗಿರುತ್ತೆ. ಏಕೆಂದರೆ ಕೆಲವೊಂದು ಸಲ ನಾವು ಮಾರ್ನಿಂಗ್ ಬಟ್ಟೆ ತೊಳೆದು ಇಟ್ಬಿಡ್ತೀವಲ್ವರ, ಆಮೇಲೆ 12 ಗಂಟೆ ಮೇಲೆ ಕೆಲವೊಂದು ಬಟ್ಟೆಗಳು, ಈ ಒಂದು ಕ್ಲೀನಿಂಗ್ ಮಾಡಿರೋ ಬಟ್ಟೆ ಅಥವಾ ಮಕ್ಳುಗಳು ಕೆಲವೊಂದು ಸಲ ಎಕ್ಸ್ಟ್ರಾ ಅಲ್ಲಿ ಇಲ್ಲಿ ಒಂದಿರುತ್ತೆ, ಅದೆಲ್ಲ ನಾಳೆ ಬೆಳಗ್ಗೆಗೆ ನಾವು ತೊಳೆಯೋದು. ಅವಾಗ ಮತ್ತೆ ಮತ್ತೆ ಏನು ಬಟ್ಟೆ ತೊಳೆಯೋಕೆ ಹೋಗಲ್ಲ, ನಾಳೆ ಬೆಳಗ್ಗೆ ಅದು ಕ್ವಿಕ್ಕಾಗಿ ಆಗುತ್ತೆ. ಅದೇ ನಾವು 12 ಗಂಟೆ ಮೇಲೆ ತೊಳೆಯೋಕೆ ಹೋದರೆ ಆ ಬಟ್ಟೆ ಈ ಬಟ್ಟೆ ಎಲ್ಲ ಒಂದು ರಾಶಿ ಬಿದ್ದುಬಿಡುತ್ತೆ. ಮತ್ತು ಮಧ್ಯೆ ಮಧ್ಯದಲ್ಲಿ ಅವರು ಇವರು ಬಂದರೂ ಕೂಡ ಅದು ಕೆಲಸನೂ ಕೂಡ ಡಬ್ಬಲ್ ಆಗಿ ಹೋಗುತ್ತೆ. ನೆಕ್ಸ್ಟು ಇದು ಕೆಲವೊಂದು ಸಲ ನಾನು ಕೂಡ ಈ ಥರ ತಪ್ಪು ಮಾಡ್ತೀನಿ. ನಾನು ಎದ್ದೇಳೋದು ನೋಡಿದ್ರೆ 5 ಗಂಟೆ, 5 ಗಂಟೆಗೆ ಎದ್ದರೂ ಕೂಡ 10 ಗಂಟೆಗೆ ಕೆಲಸ ಮುಗಿಯಲ್ವಲ್ಲ ಕೆಲವೊಂದು ಸಲ. ಯಾಕೆ ಯಾಕೆ ಎಷ್ಟು ಚೆನ್ನಾಗಿ ಕೆಲಸ ಮುಗಿಯೋದು, ಇವಾಗ ಯಾಕೆ ಹಿಂಗೆ ಆಗ್ತಾಯಿದೆ, ಇವಾಗ ಯಾಕೆ ಹಿಂಗೆ ಆಗ್ತಾಯಿದೆ ಅಂತ ಯೋಚನೆ ಮಾಡಿದೆ. ಈಗ ನಾನು 5 ಗಂಟೆಗೆ ಎದ್ದೇಳ್ತೀನಿ. 5 ಗಂಟೆಗೆ ಎದ್ದು ಫಸ್ಟು ವಾಶ್ರೂಮ್ ಕೆಲಸ ಮುಗಿಸ್ಕೊಂಡು ಬ್ರಷ್ ಮಾಡಿ, ಆಮೇಲೆ ಒಂದು ಲೋಟ ಬಿಸಿ ನೀರು ಕುಡಿದ್ಬಿಟ್ಟು ಒಂದು ನಿಮಿಷ ಹಾಗೇ ರಿಲ್ಯಾಕ್ಸ್ ಮಾಡಿ, ಆಮೇಲೆ ಅಷ್ಟು ನನಗೆ ಅದಕ್ಕೇ ಒಂದು 20 ನಿಮಿಷ ಮುಗಿಯುತ್ತೆ. ಆಮೇಲೆ ಹೋಗಿ ತಿಂಡಿ ಮಾಡಿಬಿಡ್ತೀನಿ. ಆಮೇಲೆ ಕುಶಾಲ್ನ ಎದ್ದೇಳಿಸೋದು, ಅವ್ನ ಹಿಂದೆ ಬಿದ್ದು, ಆಮೇಲೆ ಅವ್ರ ಅಕ್ಕ ಎದ್ದಿರ್ತಾಳೆ, ಅವಳ ಪುಣ್ಯನಿಗೆ ಟಿಫಿನ್ ಎಲ್ಲ ಕೊಡೋದು, ಅದೆಲ್ಲ ಇಷ್ಟು ಅಂದರೆ ಏನಿದು ಇಷ್ಟು ಇರುತ್ತೋ ಇದು 7 ಗಂಟೆ ಅಷ್ಟರೊಳಗಡೆ 6:40ರಷ್ಟರೊಳಗಡೆ ಮುಗಿದ್ಬಿಡ್ಬೇಕು. 5 ಗಂಟೆಯಿಂದ 6:40 ಅಂತಂದರೆ 1 ಗಂಟೆ 40 ನಿಮಿಷದಲ್ಲಿ ಇಷ್ಟೇ ಇಷ್ಟು ಕೆಲಸ ಆಗುತ್ತೆ. ಅಂದರೆ ತಿಂಡಿ ಮಾಡೋದು, ನಂದೊಂದು ಸ್ವಲ್ಪ ವಾಶ್ರೂಮ್ ಕೆಲಸ, ಮತ್ತು ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲು ಕಾಲೇಜ್ಗೆ ಹೋಗ್ತಾರಲ್ಲ ಅವನೊಂದು ಸ್ಕೂಲಿಗೆ ಬಿಡೋದು. ಅಲ್ಲಿಂದ ನಾನು ಬರೋ ಅಷ್ಟರೊಳಗಡೆ 7 ಗಂಟೆ. ಮತ್ತು ಅಲ್ಲಿ ವಾಕಿಂಗ್ ಹೋಗಿ ಬಂದರೆ 7:20, ಒಂದು 20 ನಿಮಿಷ ವಾಕ್ ಮಾಡ್ತೀನಿ. 7:30 ಅಂತಲೇ ಇಟ್ಕೊಳ್ಳಿ. 7:30ಗೆ ಮನೆಗೆ ಬಂದ್ಬಿಟ್ಟು ನಾನು ಮೊದಲೆಲ್ಲ ಏನು ಮಾಡ್ತಿದ್ದೆ ಅಂದರೆ, ಬಂದ ತಕ್ಷಣವೇ ಇನ್ನು ಮೊಬೈಲ್ ಬ್ಯಾಗ್ ಪರ್ಸ್ನ ಸೈಡ್ನಲ್ಲಿ ಇಟ್ಬಿಟ್ಟು ಒಂದು 5:10 ಸೂರ್ಯ ನಮಸ್ಕಾರ. ಯೋಗ ಕ್ಲಾಸ್ಗೆ ಹೋಗೋದಿಲ್ಲ ಅಂದರೆ ನಾನು ಸೂರ್ಯ ನಮಸ್ಕಾರ ಮಾಡ್ತೀನಿ. ಯೋಗ ಕ್ಲಾಸ್ಗೆ ಹೋದರೆ ನಾನು ಸೂರ್ಯ ನಮಸ್ಕಾರ ಮಾರ್ನಿಂಗ್ ಮಾಡೋದಿಲ್ಲ, ಸಂಜೆ ಆಗುತ್ತಲ್ವರ, ಹಾಗಾಗಿ. ಆಮೇಲೆ 7:30 ಹಿಂಗೆ ಮನೆಗೆ ಬಂದು ಮತ್ತಿನ್ನೊಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಹಂಗೆ ಒಂದು ನಿಮಿಷ ಹಾಗೇ ನಾನೇ ಕುತ್ಕೊಂಡು ರಿಲ್ಯಾಕ್ಸ್ ಮಾಡಾದಮೇಲೆ ಆ ಟೈಮ್ನಲ್ಲಿ ಅಂತೂ ನಾನು ಮೊಬೈಲ್ ಹಿಡಿತಿದ್ದಿಲ್ಲ. ಹೋಗ್ಬಿಟ್ಟು ಇನ್ನೇನು ಕಿಚನ್ ಕ್ಲೀನ್ ಮಾಡ್ಕೊಬಿಡಿವೆ, ಏಕೆಂದರೆ 7:50ಗೆ ನೀರು ಬರುತ್ತೆ. ಅಷ್ಟೊತ್ತಿಗೆ ನಾನು ಮನೆ ಕಸ ಎಲ್ಲ ಹೊಡ್ದು ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸ್ಟ್ಯಾಂಡಿಗೆ ಹಾಕಿರ್ತಿದ್ದೆ. ಆಮೇಲೆ ನೀರು ಬರ್ತಿತ್ತು, ಇನ್ನು ಕುಡಿಯೋಕೆ ನೀರು ತುಂಬಿಸೋದು, ಇನ್ನು ಬಟ್ಟೆ ವಾಶ್ಗೆ ಹಾಕ್ಬಿಟ್ಟು ಇನ್ನು ನಂದೇನಿದ್ರು ಕೂಡ ಸ್ನಾನ ಪೂಜೆ ಎಲ್ಲ ಆಗಿ ಮತ್ತು ಅದ್ರ ಜೊತೆಯಲ್ಲೇ ಸ್ವಲ್ಪ ಡಾಲ್ನ ನೆನೆ ಹಾಕೋದು, ಬೇಳೆ ನೆನೆ ಹಾಕೋದು, ಮತ್ತು ಅಕ್ಕಿನೂ ಕೂಡ ತೊಳೆದ್ಬಿಟ್ಟು ಸ್ವಲ್ಪ ನೆನೆ ಹಾಕೋದು. ಆಮೇಲೆ ಒಂದು 10-10 ನಿಮಿಷ ನೆಂದಿದ್ದಾದಮೇಲೆ ನಾನು ಅನ್ನ ಮತ್ತು ಬೇಳೆ ಮಾಡ್ತಾಯಿದ್ದೆ, ಸ್ಟಾಫ್ಗಳಿಗೆ ಬೇಳೆ ಮಾಡ್ತಾಯಿದ್ದಿದ್ದು. ಮತ್ತು ಇನ್ನೇನು ಸಾಂಬಾರು, ರಾತ್ರಿ ಸಾಂಬಾರಿಗೆ ಬಿಸಿ ಮಾಡೋದು ಅಥವಾ ಸಾಂಬಾರು ಮಾಡೋದಾದರೆ ಅದೊಂದು ಸ್ವಲ್ಪ ಮಾಡಿಡೋದು. ಅದೆಲ್ಲ ನಂದು 10 ಓ ಕ್ಲಾಕಿಗೆ ಪೂಜೆ ಎಲ್ಲ ಮುಗ್ದು ತುಂಬ ಚೆನ್ನಾಗಿ ಕೆಲಸ ಆಗ್ತಿತ್ತು. ಇನ್ನು 10 ಓ ಕ್ಲಾಕಿಂದ 11 ಓ ಕ್ಲಾಕ್ವರೆಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಅಥವಾ ಮಲಗಿದ್ದು ಮಲಗಿ TV ನೋಡೋದಿದ್ದು ನೋಡಿ, ಆಮೇಲೆ 11 ಗಂಟೆಯಿಂದ 12 ಗಂಟೆವರೆಗೆ ನಂದು ಎಡಿಟಿಂಗ್ ವಿಡಿಯೋ ಕೆಲಸ ಮುಗಿಸ್ಕೊಂಡು ಮತ್ತು 12 ಗಂಟೆಯಿಂದ 1 ಗಂಟೆ ಅಷ್ಟೊಳಗಡೆ ಮಧ್ಯಾಹ್ನದ ಏನಾದರೂ ಅಡುಗೆ, ನೀವು ಪಪ್ಪ ಎದ್ದಿರ್ತಾರೆ, ಇನ್ನು ಆಮೇಲೆ ಕುಶಲ್ನ ಸ್ಕೂಲಿಂದ ಕರ್ಕೊಂಡು ಬಂದು ಊಟ ಮಾಡಿ, ಅಥವಾ ಕುಶಲ್ನ ಕರ್ಕೊಂಡು ಬರೋದಕ್ಕಿಂತ ಮೊದಲೇ ಊಟ ಮಾಡಿ ಅವನು ಕರ್ಕೊಂಡು ಬಂದು 2, 2:30, 3 ಗಂಟೆವರೆಗೆ ಮಲ್ಕೊಂಡು ಇನ್ನು ಸಂಜೆ ಕೆಲಸ ನಂದು ಏನಿದ್ರು ಒಂದು ಸ್ವಲ್ಪ ಸ್ಟಿಚಿಂಗ್ ಕೆಲಸ, ಅದು ಇದು ಎಡಿಟಿಂಗ್, ಮನೆ ಕೆಲಸ ಇದಾಗ್ತಿತ್ತು. ತುಂಬ ಚೆನ್ನಾಗಿ ನನ್ನ ರುಟೀನ್ ಹೋಗ್ತಿತ್ತು. ನಂದು ಇಲ್ಲಿ ನಾನು ಎಡವಿದೆ ಎಲ್ಲಿ ಅಂತಂದರೆ, ಕುಶಲ್ನ ಬಿಟ್ಬಿಟ್ಟು ವಾಕ್ ಮಾಡ್ಕೊಂಡು ಬಂದಾದಮೇಲೆ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳಿವೆ. ಹಾಗೆಯೇ ಮೊಬೈಲ್ ಚಾಲು ಮಾಡಿದ ತಕ್ಷಣವೇ ವಾಟ್ಸಪ್ನಲ್ಲಿ ಸ್ಟೇಟಸ್ ನೋಡೋದು, ಮತ್ತು ಇನ್ನೇನಾದರೂ ಕೂಡ ವಿಡಿಯೋಸ್ ನೋಡ್ತಾ ಕೂತ್ಕೊಂಡ್ರೆ ನೀರು ಬಂದಿದ್ದ ಶಬ್ದ ಬಂದ ತಕ್ಷಣವೇ ಅಯ್ಯೋ ಟೆನ್ಷನಲ್ಲಿ ಎದ್ದು ಓಡೋಗ್ಬಿಡ್ತಾ ಇದ್ದೆ. ಯಾಕೆಂದರೆ ಅವಾಗ ಕಸನೂ ಕೂಡ ಒಡೆದ ಆಗ್ತಿರ್ಲಿಲ್ಲ. ಮನೆ ಕಸ ಹೊಡೆದಿದ್ರೆ ನೀರು ಬಂದಾಗ ಮನೆ ಒರೆಸ್ಲಿಕ್ಕೂ ಕೂಡ ಈಸಿ ಆಗ್ತಿತ್ತು. ಪಾತ್ರೆ ತೊಳೆದಿದ್ದಿದ್ರೆ ಕುಡಿಯೋಕೆ ನೀರು ತುಂಬಿಸ್ಬಿಟ್ಟು ಕಿಚನ್ ಟಪ್ಪೆಲ್ಲ ಕೂಡ ಕ್ಲೀನ್ ಮಾಡ್ತಿದ್ದೆ. ಮತ್ತು ಬಟ್ಟೆನೂ ಕೂಡ ವಾಶ್ಗೆ ಹಾಕ್ತಾಯಿದ್ದೆ. ಇನ್ನು ನೀರು ಬರೋ ಟೈಮ್ನಲ್ಲಿ ನಂದು ಸ್ನಾನ, ನೀರಿನ ಕೆಲಸ ಎಲ್ಲ ಫುಲ್ ಕಂಪ್ಲೀಟಾಗಿ ಆಗ್ತಿತ್ತು. 50 ನಿಮಿಷ ನೀರು ಬರ್ತದೆ ಅಂದರೆ 50 ನಿಮಿಷದಲ್ಲಿ ನನ್ನ ನೀರಿನ ಕೆಲಸ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿರ್ತಿತ್ತು. ನಾನು 8 ಗಂಟೆಯಲ್ಲಿ ನಾನು ನೀರು ಬಂದಾಗ ನಾನು ಮಾಡೋಕೆ ಇಟ್ಕೊಂಡಾಗ ನಂದು ನೀರಿನ ಕೆಲಸ ನೀರು ಬಂದು ಹೋದ್ಮೇಲೂ ಕೂಡ 10 ಗಂಟೆವರೆಗೆ ನೀರಿನ ಕೆಲಸ ಆಗ್ಬಿಡೋದು. ಆಮೇಲೆ ನನಗೆ ಫುಲ್ ಟಯರ್ಡು ಅನ್ನಿಸ್ತಿತ್ತು, ನಿದ್ದೆ ಬರೋಕ್ಕಾಗ್ತದೆ. ಇವಾಗ ಆವಾಗ ತಿಂದ್ಬಿಡೋದು ಮತ್ತು ಮಸ್ತ್ ನಿದ್ದೆ ಮಾಡಿಬಿಡೋದು. ಈಗ ಆಗ್ತಾಯಿದೆ. ನಾನು ಹಂಗೆ ಅನ್ಕೋತೀನಿ, ಅದೇ ದೇವಾ ನನಗೆ ಅಷ್ಟು ಚೆನ್ನಾಗಿ ಕೆಲಸ ಆಗ್ತಿತ್ತು, ಏನಾಗ್ತಾಯಿದೆ ಏನಾಗ್ತಿದೆ. ಮತ್ತು ಒಂದು ತಿಂಗಳಿಂದ ನಂದೊಂದು ಸ್ವಲ್ಪ ಎನರ್ಜಿನೂ ಕೂಡ ಲಾಸ್ ಆಗಿರೋದ್ರಿಂದ, ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಮತ್ತು ಒಂಥರ ಸುಸ್ತಾಗ್ತಿತ್ತು, ಮೊಬೈಲ್ ಇಟ್ಕೊಂಡು ಕುತ್ಕೊಬಿಡ್ತಿದ್ದೆ. ಇದು ಮೇನು ನಾನು ಮಾಡ್ತಿದ್ದಿದ್ದು ತಪ್ಪು. ನೀವು ಈ ರೀತಿ ಏನಾದರೂ ಕೂಡ ಮಾಡ್ತೀರಾ ನೋಡಿ. ಯಾಕೆಂದರೆ ಕೆಲಸದ ಮಧ್ಯೆ ನಾವು ಏನಾದರೂ ಕೂಡ ಮೊಬೈಲ್ ಇಟ್ಕೋತೀವಿ ಅಂತ ಅಂದರೆ ಇನ್ನು ಆ ಕೆಲಸ 1 ಅವರ್ ಸ್ಕಿಪ್ ಅಂತಲೇ ಅಂದ್ಕೊಳ್ಳಿ. ಏನೋ ಒಂದು ನೋಟಿಫಿಕೇಷನ್ ಬಂತು ಅಥವಾ ಇನ್ನೊಂದು ಏನೋ ವಿಡಿಯೋ ನೋಡ್ತಾ ಕೂತ್ಕೊಂಡ್ರಂತೂ ಟೈಮ್ ಹೇಗೆ ಹೋಗಿರುತ್ತೆ ಗೊತ್ತಾಗೋದೇ ಇಲ್ಲ. ಈ ತಪ್ಪನ್ನ ನೀವು ಮಾಡೋಕೆ ಹೋಗ್ಬೇಡಿ. ಹಾಗಂತ ಅಲ್ಲ, ನಾವು ಮೊಬೈಲೇ ನೋಡಬಾರ್ದಾ, ನಮಗೇನೋ ಎಂಟರ್ಟೈನ್ಮೆಂಟೇ ಬೇಡವಾ, ನಾವೇನು ಹಾಗಾದರೆ ಮೊಬೈಲ್ನೇ ಮುಟ್ಬಾರ್ದಾ, ಹಾಗಂತಲ್ಲ. ಮೊಬೈಲ್ನ ಮುಟ್ಟೋಣ, ಮೊಬೈಲ್ನ ತೊಗೊಳ್ಳೋಣ ಆ ಟೈಮ್ನಲ್ಲಿ. ಮಾರ್ನಿಂಗ್ನಲ್ಲಿ ಮಕ್ಕಳು ಸ್ಕೂಲ್ಗೆ ಹೋದರು ಅಥವಾ ನಿಮ್ಮ ಯಜಮಾನ್ರು ಆಫೀಸ್ಗೆ ಹೋದರು, ಮನೆಯೆಲ್ಲ ಖಾಲಿ ಖಾಲಿ ಇದೆ. ಇನ್ನು ನಂದು ಇನ್ನೇನಿದ್ರು ಕೂಡ ಕಿಚನಲ್ಲೆಲ್ಲ ಅರ್ಗಿರುತ್ತೆ, ಇನ್ನು ಮನೆಯೆಲ್ಲ ಎಲ್ಲ ಹಾಗಾಗೇ ಇರುತ್ತೆ. ಆದರೂ ಕೂಡ ಒಂಥರ ಬೇಜಾರಾಗ್ತದೆ ಅಂದರೆ ಯಾವುದಾದ್ರೂ ಕೂಡ ಒಂದು ಸಾಂಗ್ ಹಾಕ್ಕೊಂಡು ಕೇಳ್ತಾ ಕೇಳ್ತಾ ನಿಮ್ಮ ಕೆಲಸ ಮಾಡಿ. ಸಾಂಗ್ ಒಂದು ಬಿಟ್ಟು ಬೇರೆ ಇನ್ನೇನು ನೋಡೋಕೆ ಹೋಗಬೇಡಿ. ಅಥವಾ ಒಂದು ಮೋಟಿವೇಶನ್ ಒಂದು ನೋಡೋದಂತಲ್ಲ, ನೋಡಿ ಎಂಟರ್ಟೈನ್ಮೆಂಟ್ ತೊಗೊಳ್ಳೋದಲ್ಲ, ಕೇಳಿಸ್ಕೊಂಡು ನಾವು ರಿಲ್ಯಾಕ್ಸ್ ಮಾಡುವಂಥದ್ದು. ನೀವು ನೋಡ್ತೀನಿ ಅಂತ ಏನಾದರೂ ಕೂಡ ವಿಡಿಯೋ ಹಾಕಿದರೆ ನಿಜವಾಗ್ಲೂ ಅವತ್ತಿನ ದಿನ ನಮ್ಮದು ಬೇರೆ ಥರನೇ ಹೋಗ್ತದೆ ಅಂತ ಹೇಳ್ಬೋದು. ತುಂಬಾ ಟೈಮ್ ವೇಸ್ಟ್ ಆಗುತ್ತೆ, ಇನ್ನು ಕೆಲಸನೂ ಕೂಡ ಆಗೋದಿಲ್ಲ. ಆಮೇಲೆ ಟೈಮ್ ಆಯ್ತಲ್ಲಪ್ಪ ಅಂತ ಇರಿಟೇಟ್, ಆಮೇಲೆ ಮಕ್ಕಳು ಕರ್ಕೊಂಡು ಬರೋ ಟೈಮೇ ಆಗೋಯ್ತು, ಮಧ್ಯಾಹ್ನನೇ ಆಗೋಯ್ತು, ಇನ್ನೂ ಅಡುಗೆ ಆಗಲಿಲ್ಲ. ಏಕೆಂದರೆ ಊರ ಕಡೆದು ಸಮಯ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆ 5 ಗಂಟೆ ಸ್ಕೂಲ್ ಇರುತ್ತೆ. ನಾನು ನಮ್ಮ ಮಕ್ಕಳು ಬರೋದು 1 ಗಂಟೆ. ಇಲ್ಲಿ 2 ಬ್ಯಾಚಿನ ಸ್ಕೂಲ್ ಇರುತ್ತೆ. ಬೆಳಗ್ಗೆ 7 ಗಂಟೆಯಿಂದ 11 ಗಂಟೆ, ಮತ್ತು ಸಾರಿ ಬೆಳಗ್ಗೆ 7 ಗಂಟೆಯಿಂದ 1 ಗಂಟೆ, ಮತ್ತು 1 ಗಂಟೆಯಿಂದ 6 ಗಂಟೆ, ಈ ರೀತಿ ಸ್ಕೂಲ್ ಟೈಮ್ ಇರುತ್ತೆ. ಹಾಗಾಗಿ ನಮಗೆ ಮಕ್ಕಳು ಹೋಗಿದ್ದು ಗೊತ್ತಾಗೋದಿಲ್ಲ, ಬಂದಿದ್ದು ಗೊತ್ತಾಗೋದಿಲ್ಲ.
ಮತ್ತು ಇನ್ನು ಮಕ್ಳನ್ನ ಕರ್ಕೊಬರೋ ಟೈಮ್ ಮತ್ತು ಟೆನ್ಷನ್, ಅಯ್ಯೋ ದೇವರೇ ಏನು ಕೆಲಸ ಆಗಲಿಲ್ಲ, ಅಲ್ಲೇ ಬಂದೇ ಬಿಟ್ಟರು ಮಕ್ಳುಗಳು, ಮತ್ತಿನ್ನು ಅವ್ರದ್ದು ಊಟ, ಮತ್ತು ಅವ್ರ ಬಟ್ಟೆ ಎಲ್ಲ ಚೇಂಜ್ ಮಾಡಿದ್ದೆಲ್ಲ ಸರಿ ಮಾಡೋದು, ಮತ್ತಿನ್ನು ಅವ್ರು ಮಲ್ಕೊಳ್ಳೋದು, ಆಮೇಲೆ ನಮ್ಗೆ ರಿಲ್ಯಾಕ್ಸ್ ಆಗಲಿಕ್ಕೇ ಟೈಮ್ ಸಿಗೋದಿಲ್ಲ. ಹಾಗಾಗಿ ನಿಮಗೆ ರಿಲ್ಯಾಕ್ಸಿಂಗ್ ಮೊಬೈಲಿಂದ ಬೇಕು ಒಂಥರ ಬೇಜಾರಾಗ್ತಿರ್ತದೆ. ಏಕೆಂದರೆ ಪ್ರತಿದಿನ ಮಾಡೋ ಕೆಲಸನೇ ಅಯ್ಯೋ ಒಂಥರ, ಯಾಕೆಂದರೆ ಬೆಳಗ್ಗಿನ ಬೇಗ ಎದ್ದಿರ್ತೀವಿ, ಒಂಥರ ಎನರ್ಜಿನೇ ಇರೋದಿಲ್ಲ. ಮತ್ತು ಇನ್ನು ಅದರಲ್ಲೂ ಕೂಡ ವಾಕು ಎಕ್ಸಸೈಸ್ ಎಲ್ಲ ಮಾಡಿದ್ರೆ ಅಂತೂ ಫುಲ್ ಎನರ್ಜಿ ಡೌನ್ ಆಗಿರುತ್ತೆ. ಹಾಗಾಗಿ ಏನೋ ಒಂದು ಎಂಟರ್ಟೈನ್ಮೆಂಟ್ ಬೇಕು ಅಂತ ಅಂದರೆ ಯಾವ್ದಾದ್ರು ಮೋಟಿವೇಶನ್ ಅಥವಾ ಸಾಂಗ್ ಅಥವಾ ಬೇರೆ ಇನ್ನೇನು ಅಂದರೆ ಕೇಳೋ ಅಂಥದ್ದನ್ನ ಕೇಳಿ, ನಿಜವಾಗ್ಲೂ ನೋಡೋ ಅಂಥದ್ದನ್ನ ನೋಡಬೇಡಿ. ನೋಡೋ ಅಂಥದ್ದು ನೋಡ್ತಾ ಕುತ್ಕೊಂಡ್ರೆ ಅಂತೂ ಅವತ್ತಿನ ದಿನ ಫುಲ್ಲು ಹಾಗೇನೆ ಕಳೆದ್ಬಿಡುತ್ತೆ. ಇನ್ನೊಂದು ಏನು, ನೋಡೋದ್ರ ಜೊತೆಗೆ ಬೇರೆ ಯಾರ್ದಾದ್ರೂ ಕೂಡ ಫೋನ್ ಬಂತು ಅಂದರೂ ಕೂಡ ಇಟ್ಕೋಬೇಡಿ. ಯಾಕೆಂದರೆ ಈಗ ನೋಡಿ, ನಮ್ಮನ್ನ ನಿಜವಾಗ್ಲೂ ಕೂಡ ಒಬ್ರು ಯಾರೋ ಇಷ್ಟಪಡ್ತಾರೆ, ನಮ್ಗೆ ಗೌರವ ಕೊಡ್ತಾರೆ ಅಂತ ಅಂದಾಗ ಅವರು ಅರ್ಥ ಮಾಡ್ಕೋತಾರೆ. ಈಗ ನಾವು ಒಂದ್ಸಲ ಕೆಲಸ ಮಾಡ್ತಾಯಿದ್ದೀವಿ, ಫೋನ್ ಎತ್ತಲಿಲ್ಲ ಅಂದರೆ ನಿಜವಾಗ್ಲೂ ಕೂಡ ಅವ್ರಿಗೆ ನಮ್ಮ ಮೇಲೆ ಒಳ್ಳೆ ಭಾವನೆ ಇದೆ, ಇವರು ಒಳ್ಳೆ ಫ್ರೆಂಡ್ ಅಥವಾ ಒಳ್ಳೆ ಫ್ಯಾಮಿಲಿ, ನಮ್ಮದು ರಿಲೇಷನ್ ಚೆನ್ನಾಗಿದೆ ಅಂತ ಅಂದಾಗ ಯಾರು ಕೂಡ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಫಸ್ಟ್ನೇ ಸಲ ಅವ್ರಿಗೆ ಅನಿಸ್ತದೆ ಯಾಕೆ ಫೋನ್ ಎತ್ತಲಿಲ್ಲ ಅಂತ, ನಾನು ಏನೋ ಕೆಲಸ ಮಾಡ್ತಾಯಿದ್ದೆ ಅದಕ್ಕೆ ಇವಾಗ ಮಾಡಿದೆ ಅಂತ ಅಂದಾಗ ಒಂದನೇ ಸಲ ಅವ್ರಿಗೊಂದು ಸ್ವಲ್ಪ ಹರ್ಟ್ ಆದಂಗೆ ಆಗ್ಬೋದು. ಅಂದರೆ ಅರ್ಥ ಮಾಡ್ಕೊಳ್ಳೋರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ ನಿಜವಾಗ್ಲೂ ಕೂಡ. ಏಕೆಂದರೆ ಅವರು ನಮ್ಮ ಥರನೇ ಯೋಚನೆ ಮಾಡ್ತಾರೆ, ಟೈಮಿಗೆ ಅವರು ಕೂಡ ಒಂದು ಸ್ವಲ್ಪ ವ್ಯಾಲ್ಯೂ ಕೊಡ್ತಾರೆ ಅಂತಂದರೆ, ಅವರು ಬೆಳಗ್ಗೆನೆ ಫೋನ್ ಮಾಡಿದ್ದಾರೆ ನಾವು ರಿಸೀವ್ ಮಾಡಿಲ್ಲ ಅಂದರೆ ಅವ್ರು ಅರ್ಥ ಮಾಡ್ಕೊಂಡೇ ಮಾಡ್ಕೋತಾರೆ. ಅಕಸ್ಮಾತ್ ನಾವು ರಿಸೀವ್ ಮಾಡಿಬಿಟ್ಟು ಏನಾದರೂ ಕೂಡ ಮಾತಾಡ್ತಾ ಕುತ್ಕೋತು ಅಂದರೆ ನಿಜ ಹೇಳ್ತಿದ್ದೀನಿ, ಅವತ್ತಿನ ದಿನ ಎಲ್ಲ ಒಂಥರ ಇರಿಟಿ ಮಾತ್ರ ಅದು ಟೈಮ್ ಹೇಗೆ ಹೋಗುತ್ತೆ ಅಂತ ಗೊತ್ತಾಗೋದಿಲ್ಲ. ಆಮೇಲೆ ಫೋನಲ್ಲಿ ಮಾತಾಡೋಕ್ಕೆ ಅಂತ ಅಂದ್ಬಿಟ್ಟು ನಾವು ಫೋನ್ ತೊಗೋತೀವಿ, ಆಮೇಲೆ ಇನ್ಯಾವುದೋ ಒಂದು ಇನ್ಸ್ಟಾಗ್ರಾಮ್, ಇನ್ನೊಂದು ಯೂಟ್ಯೂಬ್ ಅದು ಇದು ನೋಡ್ತಾ ಕೂತ್ಕೊಂಡ್ರೆ ಇನ್ನು ನಾವು ಟೈಮೇ ಹೋಗಿರುತ್ತೆ. ಹಾಗಾಗಿ ಎದುರುಗಡೆಯವ್ರದ್ದು ಕೂಡ ನಿಮ್ಮದು ಸ್ವಭಾವ ಗೊತ್ತಿರುತ್ತೆ, ಇಲ್ಲ ಇವರೇನೋ ಕೆಲಸ ಮಾಡ್ತಿದ್ದಾರೆ ಅದಕ್ಕೆ ಮಾಡ್ತಾ ಇಲ್ಲ. ಮತ್ತು ನೆಕ್ಸ್ಟು ರಿಪ್ಲೈ ಮಾಡೋದನ್ನ ಮರಿಬೇಡಿ. ಹಂಗೆ ಅಂದ್ಬಿಟ್ಟು ನಮಗೆ ಇಂಪಾರ್ಟೆನ್ಸ್ ಕಾಲ್ ಬಂತು ಅಲ್ಲ, ನನ್ನ ಫ್ರೆಂಡ್ಸ್ ಯಾರೋ ಅಥವಾ ಫ್ಯಾಮಿಲಿ ಯಾರೋ ಫೋನ್ ಮಾಡಿದ್ರು ನಮ್ಮ ಕೆಲಸ ಅಂತ ಇಂಪಾರ್ಟೆನ್ಸ್ ಆಗಿ ಅವ್ರು ಫೋನ್ ಎತ್ತಲಿಲ್ಲ ಅಂತ ಅಂದ್ಬಿಟ್ಟು ನೆಕ್ಸ್ಟು ಕೂಡ ನೀವು ಮಾಡ್ದಲೇ ಇದ್ದರೆ ಅದು ತುಂಬಾ ದೊಡ್ಡ ತಪ್ಪಾಗುತ್ತೆ, ಅದು ಒಳ್ಳೆಯದಲ್ಲ. ನೆಕ್ಸ್ಟು ನೀವು ರಿಪ್ಲೈ ಮಾಡಿ. ಹಂಗೆ ಅಂದ್ಬಿಟ್ಟು ಕೆಲಸ ಮಾಡಬೇಕಾದ್ರೆ ನೀವು ಅರ್ಧ ಗಂಟೆ ಮಾತಾಡ್ತಾ ಕುತ್ಕೋಬೇಡಿ, ಅದು ಬಿಡಿ. ಇದರಿಂದಲೂ ಕೂಡ ನಮ್ಮದು ಮನೆ ಕೆಲಸಗಳು ಆಗೋದಿಲ್ಲ. ಕೆಲವೊಂದು ಸಲ ನಮ್ಮ ಮನಸ್ಸು ಬೇಜಾರಲ್ಲಿದ್ದೀವಿ, ಗಂಡ ಹೆಂಡತಿ ಜಗಳ ಇರ್ಬೋದು, ಕೆಲವೊಂದು ಸಲ ಮಕ್ಕಳಿಂದಲೂ ಕೂಡ ಬೇಜಾರಾಗ್ತದೆ, ಏನೋ ಒಂದು ಬೇಜಾರ ಮಾಡಿಬಿಡ್ತಾರೆ ಮಕ್ಕಳು. ಯಾಕೆಂದರೆ ಈಗೆಲ್ಲ ತುಂಬ ಮಕ್ಕಳು ತುಂಬಾ ಸ್ಪೀಡಾಗಿ ಯೋಚನೆ ಮಾಡ್ತಿದ್ದಾರೆ. ಹಾಗಾಗಿ ಅವರಿಂದಲೂ ಕೂಡ ಕೆಲವೊಂದು ಸಲ ನಮಗೆ ಬೇಜಾರಾದಾಗ ಅಯ್ಯೋ ನಾವು ಮಕ್ಕಳು ಮಕ್ಕಳು ಅಂತ ಇಷ್ಟೊಂದು ಬೇಗ ಹೇಳೋದು, ಇಷ್ಟೆಲ್ಲ ನಾವು ಮಾಡಿದ್ರು ಕೂಡ ನಮ್ಮ ಮಕ್ಕಳಿಂದಲೇ ಇಷ್ಟು ಬೇಜಾರ ಮಾಡ್ತಾರಲ್ಲ, ಅಯ್ಯೋ ಇರಲಿ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಕೂತ್ಬಿಡ್ತೀವಿ ಬೇಜಾರು ಮಾಡ್ಕೊಂಡು, ಅಥವಾ ಯಾರಿಗೋ ಒಂದು ಫೋನ್ ಕಾಲ್ ಮಾಡ್ತಾ ಕೂತ್ಕೊಬಿಡ್ತೀವಿ. ಫ್ಯಾಮಿಲಿ ಇಶ್ಯೂ ಇದ್ದೇ ಇರ್ತದೆ, ಆವಾಗಲೂ ಕೂಡ ನಮಗೊಂಥರ ಬೇಜಾರಾದಾಗಲೂ ಕೂಡ ನಮಗೆ ಕೆಲಸ ಮಾಡ್ಲಿಕ್ಕೆ ಮನಸ್ಸಾಗಲ್ಲ. ನಾನೇನು ಹೇಳ್ತೀನಿ ಗೊತ್ತಾ, ಈಗ ನಮ್ಮ ಬೇಜಾರ ಮಾಡ್ಕೊಂಡು ನಾವು ಕೆಲಸ ಮಾಡಲಿಲ್ಲ ಅಂದರೆ ನಾವು ಯಾವಾಗಿದ್ರೂ ಕೂಡ ಆ ಕೆಲಸ ನಾವೇನೇ ಮಾಡಬೇಕು. ಈಗ ನಾವು ಮಾಡಲಿಲ್ಲ ಅಂತಂದರೆ ನಮ್ಮ ಮಕ್ಕಳು ಕಾಲೇಜಿಂದ ಬಂದ್ಬಿಟ್ಟು ಮಾಡ್ತವೆ ಅನ್ನೋದೇನಾದರೂ ಇದೆಯಾ, ಅಥವಾ ಹಾಂ ನಾನು ಮಾಡಲಿಲ್ಲ ನಮ್ಮ ಅತ್ತೆ ಮಾಡ್ತಾರೆ, ಅಥವಾ ನಾನು ಮಾಡಲಿಲ್ಲ ನಮ್ಮ ಮನೆಯಲ್ಲಿ ಓರ್ಗೀತಿದ್ದಾರೆ ಅವ್ರು ಮಾಡ್ತಾರೆ, ಬೇರೆ ಇನ್ಯಾರೋ ಮನೆಯಲ್ಲಿ ಯಾರು ಅವೈಲಬಲ್ ಇರ್ತಾರೆ, ನಾನು ಮಾಡಲಿಲ್ಲ ಅಂದರೂ ಕೂಡ ಅವ್ರು ಮಾಡ್ತಾರೆ ಅನ್ನೋದಾದರೆ ಓಕೆ, ನೀವು ಮುನ್ಸ್ಕೊಂಡು ಕೂತ್ಕೊಂಡು ಅಥವಾ ಬೇಜಾರದಲ್ಲಿ ಏನೋ ಒಂದು ಕೆಲಸ ಮಾಡಲಿಲ್ಲ ಅಂದರೂ ಕೂಡ ಆಗ್ತದೆ. ನಾವು ಇನ್ನೊಬ್ಬರ ಮೇಲೆ, ಯಾರ ಮೇಲೋ, ಗಂಡನ ಮೇಲೆ, ಮಕ್ಕಳ ಮೇಲೆ, ಬೇರೆ ಅತ್ತೆ ಮಾವನ ಮೇಲೆ, ಬೇರೆ ಯಾರ ಮೇಲೇನೋ ಬೇಜಾರ ಮಾಡ್ಕೊಂಡು ಇನ್ಯಾರೋ ಇನ್ನೇನೋ ಅಂದರು ಅಂದ್ಬಿಟ್ಟು ಮನ್ಸಿಗೆ ಹಚ್ಕೊಂಡು ಅಯ್ಯೋ ಇರಲಿ ಅಥವಾ ಮತ್ತೆ ಮಾಡೋಣ ಕೆಲಸ ಅಂತ ಏನಾದರೂ ಸಹ ನೀವು ಕೂತ್ಕೊಂಡ್ರೆ ಅವತ್ತಿನ ದಿನ ನಮ್ಮದೇನೆ ಹಾಳಾಗುತ್ತೆ ಹೊರತು ಬೇಜಾರು ಮಾಡಿದ್ರೆ ಯಾರೂ ಕೂಡ ಬರೋದಿಲ್ಲ ನಮಗೆ ಕೆಲಸ ಮಾಡ್ಕೊಡ್ಲಿಕ್ಕೆ. ಅವತ್ತಿನ ದಿನ ರುಟೀನ್ ಫುಲ್ ಹಾಳಾಗ್ತದೆ. ಇವತ್ತಿನ ಕೆಲಸ ನಾಳೆ ಮಾಡಬೇಕಾಗ್ತದೆ. ಫುಲ್ಲು ಇವತ್ತು ಮತ್ತು ನಾಳೆ 2 ದಿವಸನೂ ಕೂಡ ಹಾಳಾಗ್ತದೆ. ಹಾಗಾಗಿ ಮನಸ್ಸಿಗೆ ಬೇರೆ ಯಾರೋ ಒಬ್ಬರು ಮನಸ್ಸಿಗೆ ಬೇಜಾರ ಮಾಡಿದ್ರು ಅಂತ ಅಂದ್ಬಿಟ್ಟು ನಿಮ್ಮ ರುಟೀನಲ್ಲಿ ಚೇಂಜಸ್ ನೀವು ಮಾಡ್ಕೊಳಕ್ಕೆ ಹೋಗ್ಬೇಕು ಅಂತ. ಮುಖ್ಯವಾಗಿ ನಮ್ಮ ಮನಸ್ಸನ್ನ ರಿಲ್ಯಾಕ್ಸ್ ಆಗಿ ಇಟ್ಕೊಂಡ್ರೆ ನಮ್ಮ ಮನೆ ಕೆಲಸಗಳಂತೂ ತುಂಬಾ ಜಲ್ದಿ ಜಲ್ದಿ ಆಗುತ್ತೆ, ಆಯ್ತಾ? ಈಗೊಂದು 4 ಪಾಯಿಂಟ್ ನಾವು ಫಾಲೋ ಮಾಡಿಬಿಟ್ರೆ ಬೇಸಿಕ್ ಪಾಯಿಂಟ್ಗಳು ನಿಜವಾಗ್ಲೂ ಕೂಡ ಕೆಲಸನೂ ಕೂಡ ಜಲ್ದಿ ಜಲ್ದಿ ಆಗುತ್ತೆ. ಮತ್ತು ನಮ್ಮ ಮನೆಯೂ ಕೂಡ ಒಂಥರ ಪಾಸಿಟಿವ್ ಆಗಿರುತ್ತೆ, ನಮ್ಮ ಮನಸ್ಸು ಕೂಡ ಪಾಸಿಟಿವ್ ಆಗಿರುತ್ತೆ. ಮತ್ತು ನಾವು ಮುಂದೆ ಏನಾದರೂ ಕೂಡ ಹೊಸ ಹೊಸದ ಅಚೀವ್ಮೆಂಟ್ ಕಡೆಗೂ ಕೂಡ ನಾವು ಜ್ಞಾನ ಕೊಡ್ಬೋದು. ಮತ್ತು ಅಚೀವ್ನೇ ಮಾಡಬೇಕು, ಹೊರಗಡೆನೇ ದುಡಿಬೇಕು ಅಥವಾ ದುಡ್ಡೇ ಸಂಪಾದನೆ ಮಾಡಬೇಕು, ಅದಕ್ಕೋಸ್ಕರ ನಾವು ಹೀಗೆಲ್ಲ ಇರಬೇಕು ಅನ್ನೋದು ಏನಿಲ್ಲ. ನಾವು ಖುಷಿಯಾಗಿರ್ಬೋದು ಫ್ರೆಂಡ್ಸ್. ನಿಜವಾಗ್ಲೂ ಕೂಡ ನಮ್ಮ ಮನೆ ಒಂಥರ ಪಾಸಿಟಿವ್ ಆಗಿರುತ್ತೆ, ಇಡೀ ದಿನ ಒಂಥರ ಖುಷಿಯಾಗಿ ಹೋಗುತ್ತೆ. ಇನ್ನು ಇವತ್ತಿನ ದಿನ ಖುಷಿಯಾಗಿ ಹೋಯಿತು ಅಂದರೆ ನಾಳೆನೂ ಖುಷಿಯಾಗಿ ಹೋಗುತ್ತೆ. ಅದ್ರ ಮಧ್ಯದಲ್ಲಿ ಬೇರೆ ಯಾವುದೋ ಒಂದು ಟೆನ್ಷನ್ ಬಂತು, ಒಂದು ಮನಿ ಇಶ್ಯೂ ಇರ್ಬೋದು ಅಥವಾ ಇನ್ನೊಂದೇನೋ ಹೆಲ್ತ್ ಇಶ್ಯೂ ಇರ್ಬೋದು, ಅದನ್ನು ನಾವು ಒಂಥರ ಧೈರ್ಯದಿಂದ ನಿಭಾಯಿಸ್ತೀವಿ. ನೋಡೋಣ ಏನಾಗ್ತದೆ, ಹಾಂ ಎಲ್ಲ ದೇವ್ರ ಮೇಲೆ ಬಿಟ್ಟಿದ್ದು, ಏನೋ ಒಂದು ಆಗ್ತದೆ, ಅಯ್ಯೋ ಇರಲಿ ಬಿಡು, ಇವತ್ತಿನ ದಿನವೂ ಕೂಡ ಕಳೆದು ಮುಂದೆ ಹೋಗೇ ಹೋಗುತ್ತೆ, ಎಲ್ಲ ಪ್ರಾಬ್ಲಮ್ಗೂ ಕೂಡ ಏನಾದರೂ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ. ಹೀಗೆ ಏನೋ ಒಂಥರದಲ್ಲಿ ನಮಗೆ ನಾವೇನೇ ರಿಲ್ಯಾಕ್ಸ್ ಮಾಡ್ಕೊಂಡು ಮುಂದೆ ಹೋಗ್ತೀವಿ. ಆವಾಗ ನಮಗೆ ಬರುವಂಥ ತುಂಬ ಕಾಯಿಲೆಗಳು ಕೂಡ ತಪ್ಪುತ್ತೆ, ನಮ್ಮ ಮನೆ ಪಾಸಿಟಿವ್ ಆಗಿರುತ್ತೆ, ನಮ್ಮ ಕೆಲಸಗಳು ತುಂಬ ಚೆನ್ನಾಗಾಗುತ್ತೆ, ನಮ್ಮ ಮಕ್ಳುಗಳಿಗೂ ಕೂಡ ಜ್ಞಾನ ಕೊಡ್ಬೋದು, ಒಂಥರ ನಾವು ಖುಷಿಯಾಗಿರ್ಬೋದು ಫ್ರೆಂಡ್ಸ್. ಇದಿಷ್ಟೇ ಅಲ್ವರ? ಯಾಕೆಂದರೆ ಈ ಮೇನ್ ಮನೆ ಕೆಲಸ ನಮ್ಮದ್ರಲ್ಲೂ ನಾವು ಗೃಹಿಣಿಯಾಗಿದ್ದೀವಿ, ನಾವು ಹೌಸ್ ವೈಫ್ ಆಗಿದ್ದೀವಿ, ಅಥವಾ ನಾವು ಒಬ್ಬರು ಮಹಿಳೆ ಆಗಿದ್ದೀವಿ ಅಂತಂದರೆ ಇದೊಂದು ಈಗೊಂದು 4 ಪಾಯಿಂಟ್ ಹೇಳಿದ್ನಲ್ಲ, ಇದನ್ನು ನಾವು ಸ್ವಲ್ಪ ಜ್ಞಾನ ಕೊಟ್ಬಿಟ್ರೆ ಒಂಥರ ತುಂಬಾ ಚೆನ್ನಾಗಿರುತ್ತೆ ನಮ್ಮ ಲೈಫ್ ಅಂತಲೇ ಹೇಳ್ಬೋದು. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. Thank you, thank you so much. ಹೀಗೇ ಸಪೋರ್ಟ್ ಮಾಡ್ತಾಯಿರಿ.